ಹಲೋ, ನಮಸ್ಕಾರ ಎಲ್ರಿಗೂ. ನಾನು ಶ್ರುತಿ, ಮತ್ತೊಂದು ಹೊಸ ವಿಡಿಯೋ ಜೊತೆ. ಇವತ್ತಿನ ವಿಡಿಯೋದಲ್ಲಿ ನಂದು ಅಮ್ಮಂದು ಸೀರೆ ತೋರಿಸ್ತೀನಿ ಅಂತ ಹೇಳಿದ್ದೆ. ಅಮ್ಮಂದು ಇತ್ತೀಚಿನ ಸೀರೆ, ಇತ್ತೀಚಿನ ಸೀರೆ ಅಂತಂದರೆ ಹೊಸ ಸೀರೆ ಏನಲ್ಲ, ಒಂದು ವರ್ಷ ಹಳೆ ಸೀರೆ. ಲಾಸ್ಟ್ ಡಿಸೆಂಬರಲ್ಲಿ ಈ ಸೀರೆನ ಪರ್ಚೇಸ್ ಮಾಡಿದರು ಅವರು. ಇದು ಲಾಸ್ಟ್ ಸೀರೆ ಅವ್ರದ್ದು ಪರ್ಚೇಸ್ ಮಾಡಿರೋದ್ರಲ್ಲಿ. ಅವರು ತುಂಬ ಬೆಲೆ ಜಾಸ್ತಿ ಆಯಿತು ಈ ಸೀರೆಗೆ ಅಂತ ಆವಾಗಲೇ ಹೇಳ್ತಾಯಿದ್ರು. ಈ ವಿಡಿಯೋದಲ್ಲಿ ನಾನು ಏನೇನು ಕವರ್ ಮಾಡ್ತೀನಿ ಅಂತಂದರೆ, ಇದೇ ಥರ ಒಂದು ಸೀರೆನ ನಾನು ನನ್ನ ವಿಡಿಯೋದಲ್ಲಿ ರೆಡ್ ಕಲರ್ ಸೀರೆ, ಅದು ಕೆಂಪು ಕಲರ್ ಸೀರೆ, ಅದನ್ನು ನಾನು ತೋರಿಸಿದ್ದೆ. ಆವಾಗ ಆ ಪ್ರೈಸ್ ನಾನು ಒಂದು ಅಪ್ರಾಕ್ಸಿಮೇಟ್ ಒಂದು 40,000 ಹೇಳಿದ್ದೆ. ಆಗ ಕಮೆಂಟ್ ಸೆಕ್ಷನಲ್ಲಿ ಆ ಸ್ಯಾರಿ ಬೆಲೆ ಸೇಮ್ ಇದೇ ಸೀರೆ, ಇದೇ ಬಾರ್ಡರ್ ಸೀರೆ, ಕಲರ್ ಬೇರೆ ಅಷ್ಟೇ, ರೆಡ್ ಕಲರ್ ಸ್ಯಾರಿ ಅದು. ಆವಾಗ ಒಬ್ಬರು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದರು, ಇದು ಇವತ್ತು 53,500 ಆಗಿದೆ ಡಿಸ್ಕೌಂಟ್ ಹೋಗಿ ಅಂತ ಹೇಳಿದರು. ಇದನ್ನು ನಾವು ಒಂದು ವರ್ಷದಿಂದ ತಗೊಂಡಾಗ ಇದೇ ಸ್ಯಾರಿ 36,850 ಚಿಲ್ಲರೆ ಏನೋ ಇತ್ತು. ಆವಾಗಲೂ ಕೂಡ ಪ್ರೈಸ್ ಟ್ಯಾಗ್ ಇರಲಿಲ್ಲ ಈ ಸೀರೆಯಲ್ಲಿ. ಪ್ರೈಸ್ ಟ್ಯಾಗ್ ಯಾಕಿರಲ್ಲ ಅಂತ ನನ್ನ ಚಾನಲಲ್ಲಿ ತುಂಬ ವಿಡಿಯೋಗಳಿದೆ, ಹೋಗಿ ಹೇಗೆ ಹೇಗೆ ಪ್ರೈಸ್ ಟ್ಯಾಗ್ ಇಲ್ಲದೆ ಬೆಲೆ ವ್ಯತ್ಯಾಸ ಆಗ್ತಾಯಿದೆ ಅನ್ನೋದನ್ನು ನಾನು ಕವರ್ ಮಾಡಿದ್ದೀನಿ. ಈ ವಿಡಿಯೋಗಳು ಯಾಕೆ ಮಾಡ್ತಿರೋದು ಅಂತಂದರೆ, ಹೊಸದಾಗಿ ಪರ್ಚೇಸ್ ಮಾಡೋರಿಗೆ ಸ್ವಲ್ಪ ಇನ್ಫಾರ್ಮೇಷನ್ ಸಿಗುತ್ತೆ ಈ ಥರ ವಿಡಿಯೋಗಳಿಂದ, ಈ ಸೀರೆ ಬಗ್ಗೆ ಒಂಚೂರು ತಿಳುವಳಿಕೆ ಸಿಗುತ್ತೆ. ಹಾಗಾಗಿ ಈ ಥರ ವಿಡಿಯೋಗಳನ್ನ ಮಾಡ್ತಾ ಇರೋದು. ಇವಾಗೆಲ್ಲ ಹೊಸದಾಗಿ ಪರ್ಚೇಸ್ ಮಾಡ್ತಾ ಇರೋರೆಲ್ಲ ಯಾರು ಅಂತಂದರೆ, ಈಗ ಅವ್ರ ಹತ್ರ ಹೆಚ್ಚಿನ ಕಲೆಕ್ಷನ್ಸ್ ಇಲ್ಲದೇ ಇರೋರೇ ಈ ಸೀರೆಗಳನ್ನ ಬೈ ಮಾಡ್ತಿರ್ತಾರೆ. ಹಳೆ ಕಸ್ಟಮರ್ಸ್ ಯಾರೂ ತುಂಬ ಬೈ ಮಾಡ್ತಾ ಇಲ್ಲ ಈಗ. ಅದು ಹೇಗೆ ಅಂತಂತಂದರೆ, ನನ್ನ ಕಮೆಂಟ್ ಸೆಕ್ಷನಲ್ಲಿ ಒಬ್ಬರು ನೆನ್ನೆ ತಿಳಿಸಿದರು, ಗಿರಿಜಾ ಅನ್ನೋರು, ಬೆಂಗಳೂರಿಂದ ಅಂತ ಅನಿಸುತ್ತೆ ಅವರು. ಬಸವನಗುಡಿಲಿ ನಂದಿನಿ ಇದು ತುಪ್ಪಕ್ಕೇ ತುಂಬ ಕಲಬೆರಕೆ ಆಗಿರ್ಬೇಕಾದ್ರೆ ಈ ಥರ ಸೀರೆಗೆ ಕಲಬೆರಕೆ ಆಗಿರಲ್ವಾ ಅನ್ನೋದು ಒಂದು ವಿಡಿಯೋ ಇತ್ತು ನಂದು ಕ್ವಾಲಿಟಿ ಬಗ್ಗೆ. ಹಾಗೆ ಆ ವಿಡಿಯೋಗೆ ಕಮೆಂಟ್ ಮಾಡಿದರು ಅವರು. ಹಾಗಾಗಿ ಈ ವಿಚಾರ ಏನು ಹೇಳ್ತಾ ಇದ್ದೀನಿ ನಾನು, ಏನು ಕ್ಲಾರಿಫೈ ಮಾಡ್ತಾ ಇದ್ದೀನಿ ಅಂತಂತಂದರೆ, ನನ್ನ ಚಾನಲಲ್ಲಿ ತುಂಬ ವೀಡಿಯೋಸ್ ಇದೆ. ಹೊಸಬ್ರಿಗೆ ಅವರು KSICನೇ ಮರ್ತು ಬಿಟ್ಟಿದ್ದೀನಿ ಅಂತ ಕಮೆಂಟ್ ಮಾಡಿದರು. ಈ ಥರ ಎಲ್ಲ ವಿಚಾರಗಳಾಗಿರೋದ್ರಿಂದ, ಕ್ವಾಲಿಟಿ ಇಶ್ಯೂ ಆಗಿರೋದ್ರಿಂದ KSIC ಮರ್ತು ಬಿಟ್ಟಿದ್ದೀನಿ ಅಂತ. ನನ್ನ ತಾಯಿನೂ ಹಾಗೆ ನನಗೆ ಸಾಕು ಲಾಸ್ಟು, ನನಗೆ ಇನ್ನು ಬೈ ಮಾಡಲ್ಲ ಅಂತ ಹೇಳ್ತಾಯಿದ್ರು. ಇದು ತುಂಬ ಬೇಡ ಅಂತ ಅಂದ್ಕೊಂಡು ಕೊನೆಗೆ ತೊಗೊಂಡಿದ್ದಂಥ ಸೀರೆ. ಇತ್ತೀಚೆಗೆ ನಾವು ಯಾರೂ ನನ್ನ ಫ್ಯಾಮಿಲಿಲಿ ಸ್ಯಾರಿಗಳನ್ನ ಬೈ ಮಾಡಿಲ್ಲ, KSIC ಸ್ಯಾರಿಗಳನ್ನ. ಇದೆಲ್ಲ ಹೊಸಬ್ರು ಯಾರ್ಯಾರು ಪರ್ಚೇಸ್ ಮಾಡ್ತಿರ್ತೀರಿ, ಹಳೆ ಕಸ್ಟಮರ್ಸು ಸ್ವಲ್ಪ ನಿಲ್ಲಿಸಿದ್ದಾರೆ ಅಂತ ಅನಿಸುತ್ತೆ ನನಗೆ. ಯಾಕಂದರೆ ಅವ್ರಿಗೆ ಸ್ವಲ್ಪ ಕ್ವಾಲಿಟಿ ಬಗ್ಗೆ ಸ್ವಲ್ಪ ಬೇಸರ ಇರೋದ್ರಿಂದ ಸ್ವಲ್ಪ ಎಲ್ಲ ನಿಲ್ಲಿಸಿದ್ದಾರೆ. ಹಾಗಾಗಿ ಕಮೆಂಟ್ ಸೆಕ್ಷನಲ್ಲಿ ಗೊತ್ತಾಗುತ್ತೆ ಅದೆಲ್ಲ ನಾನು ನೋಡುವಾಗ. ಇಲ್ಲಿ ನಾನು ಏನು ಹೇಳೋಕ್ಕೆ ಹೊರಟಿದ್ದೀನಿ ಅಂದರೆ, ಇದು ಅವತ್ತಿನ ಬೆಲೆ ನಾನು ಹೇಳಿದೆ 36,850 ಇತ್ತು. ಒಂದು ತಿಂಗಳ ಹಿಂದೆ ಇದಕ್ಕೆ 53,500, ಒಂದು ವರ್ಷದ ಗ್ಯಾಪಲ್ಲಿ ಅಷ್ಟು ಜಾಸ್ತಿ ಆಗಿದೆ. ಮತ್ತು ಇನ್ನೊಂದು ಏನಂತಂದರೆ, ಇದೇ ಥರ ಬಾರ್ಡರ್ಗಳು ಈಗ ಬೇರೆ ಇದರಲ್ಲೂ ಬರ್ತಾಯಿದೆ. ಏನು ಚಾಮುಂಡಿ ಸಿಲ್ಕ್ಸ್ ಅಂತ ಇದೆ ಮೈಸೂರಲ್ಲಿ, ಆ ಥರ ತುಂಬ ಇಮಿಟೇಷನ್ಸ್ ಮಾಡಿ ಬೇರೆ ಇದೇ ಥರ ಬಾರ್ಡರ್ಗಳನ್ನು ಕೂಡ ಮಾಡ್ತಾಯಿದ್ದಾರೆ. ಹಾಗಾಗಿ ಪಕ್ಕ ಪಕ್ಕ ಇಟ್ಕೊಂಡು ನೋಡಿದ್ರೆ ನಾವು ಈ ಸೀರೆ ಮತ್ತು ಆ ಸೀರೆ ಸಿಗುತ್ತಲ್ಲ, ಸೇಮ್ ಬಾರ್ಡರ್ ಸಿಗುತ್ತಲ್ಲ, ಆವಾಗ ನಾವು ಪಕ್ಕ ಪಕ್ಕ ಇಟ್ಕೊಂಡು ನೋಡಿದ್ರೆ ಗೊತ್ತಾಗೋದೇ ಇಲ್ಲ ಯಾವುದು KSIC sari, ಯಾವುದು ಕೋಡಿಂದ ಮಾತ್ರನೇ ನಮಗೆ ಗೊತ್ತಾಗೋದು ಇದು KSIC sari ಅಂತ. ಆ ಥರ ಆಗ್ಬಿಟ್ಟಿದೆ ಇವತ್ತಿನ ಕ್ವಾಲಿಟಿ ಇದ್ರದ್ದು. ಇಲ್ಲಿ ನಾನು ಅದಕ್ಕೆ ನಿಮಗೆ ಕೋಡನ್ನು ತೋರಿಸ್ಬಿಡ್ತೀನಿ. ತುಂಬ ವ್ಯತ್ಯಾಸ ಆಗಿರೋದ್ರಿಂದ. ಆಮೇಲೆ ನಿಮಗೆ KSICಯಲ್ಲಿ ಏನು ಬಾರ್ಡರ್ಸ್ ಬಂದಿದೆ ಸೇಮ್ ಬಾರ್ಡರ್ಗಳು ಈಗ ಬೇರೆ ಸೀರೆಗಳಲ್ಲೂ ಬರ್ತಾ ಇದೆ, ಬೇರೆ ಸೀರೆಗಳಲ್ಲೂ ಬರ್ತಾ ಇದೆ. ಹಾಗಾಗಿ ಇದನ್ನು ಒಂದು ತೋರಿಸ್ಬಿಡ್ತೀನಿ ನಾನು. ನಾನೇ ನೋಡಿದ್ದೀನಿ ಇದೇ ಥರ ಸೇಮ್ ಬಾರ್ಡರ್ ಸೀರೆ ಚಾಮುಂಡಿ ಸಿಲ್ಕ್ಸ್ ಅಂತ ಇದೆ. ನೀವು ಪಕ್ಕ ಪಕ್ಕ ನೋಡಿದ್ರೆ ಅದೊಂದು 8,000ರಿಂದ 9,000ದಲ್ಲಿ ಸಿಗುತ್ತೆ ಆ ಸೀರೆ. ಪಕ್ಕ ಪಕ್ಕ ಇಟ್ಕೊಂಡು ನೋಡಿದ್ರೆ ಏನೂ ಗೊತ್ತಾಗೋದೇ ಇಲ್ಲ ಮತ್ತು ನಮಗೆ. ಮತ್ತು ತುಂಬ ವಯಸ್ಸಾಗಿರೋರು, ಇನ್ನೊಂದು ಕವರ್ ಮಾಡ್ತೀನಿ ವಿಚಾರ ಈ ವಿಡಿಯೋದಲ್ಲಿ. ತುಂಬ ವಯಸ್ಸಾಗಿರೋರು ಪ್ಲೇನ್ ಬ್ಲೌಸ್ಗಳನ್ನ ಹಾಕ್ತಿದ್ರು. ನಾವು ನನ್ನ ಅಮ್ಮನಿಗೆ ಈ ಥರದನ್ನು ಹೊಲ್ಸ್ಕೊಳ್ಳಿ ಈ ಸರಿ ಅಂತ ಹೇಳಿ, ಇದು ನೋಡಿ, ಇದು ಒಂದು ಸಿಲ್ಕ್ ಫ್ಯಾಬ್ರಿಕ್ದು, ಇದು ಮೇಲೆ ಒಂದು ಸಿಲ್ಕಲ್ಲಿ ಸ್ಮಾಲ್ ಸ್ಮಾಲ್ ಫ್ಲವರ್ಸ್ ಇದೆ. ಒಂಥರ ಲೈಟ್ ಪೀಚಿಶ್, ಆರೆಂಜಿಶ್ ಮತ್ತು ಪಿಂಕಿಶ್ ಎಲ್ಲ ಮಿಕ್ಸ್ ಆಗಿದೆ ಈ ಬ್ಲೌಸಲ್ಲಿ. ಸ್ವಲ್ಪ ವಯಸ್ಸಾಗಿರೋರಿಗೆ ಎಂಬ್ರಾಯ್ಡ್ರಿ ಬೇಡ ಅಂತ ಹೇಳಿದ್ರೆ, ಸ್ವಲ್ಪ ಯಂಗ್ ಅವ್ರು ಇರೋರೆಲ್ಲ ಎಂಬ್ರಾಯ್ಡ್ರಿ ಮಾಡಿಸ್ಕೊಂಡು ಡಿಸೈನ್ ಡಿಸೈನ್ ಬ್ಲೌಸ್ಗಳನ್ನ ಹಾಕ್ಕೊಳ್ತಾರೆ. ಸ್ವಲ್ಪ ವಯಸ್ಸಾಗಿರೋರಿಗೆ ಡಿಸೈನ್ ಹಾಕೊಳ್ಳೋದು ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ಈ ಥರ ಬ್ಲೌಸ್ಗಳಿಗೆ ಹೋಗ್ಬೋದು, ತುಂಬ ಚೆನ್ನಾಗಿ ಕಾಣುತ್ತೆ. ವಯಸ್ಸಾಗಿರೋರು ಅಂತಲ್ಲ, ಯಂಗ್ಸ್ಟರ್ಸ್ಗೂ ಕೂಡ ಈ ಥರದ್ದು ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ಈ ಥರ ಬ್ಲೌಸ್ಗಳು. ಆದರೆ ಒಳ್ಳೆ ಪ್ಯಾಟ್ರನ್ ಮಾಡಿ, ಒಳ್ಳೆ ಫಿಟ್ಟಿಂಗಲ್ಲಿ ತುಂಬ ಕ್ಲೀನಾಗಿ ಒಳ್ಳೊಳ್ಳೆ ಡಿಸೈನ್ಸ್ಗಳನ್ನ ಹೊಲಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಮ್ಯಾಚ್ ಮಾಡ್ಬೋದು. ಈ ಬಾರ್ಡರ್ ತುಂಬ ಒಂದು 7 ವರ್ಷದಿಂದ ತುಂಬ ಟ್ರೆಂಡ್ ಈ ಬಾರ್ಡರ್. ಇವಾಗ ಕಾಮನ್ ಆಗಿಬಿಟ್ಟಿದೆ ಈ ಬಾರ್ಡರು KSICಯಲ್ಲಿ. ನೋಡಿ, ಇದು ಈ ಥರ ಇದೆ. ಇವತ್ತು ನಿಮಗೆ ಈ ಸೀರೆ ಬೆಲೆ 53.5 ಆಗಿತ್ತು 1 ಮಂತ್ ಬ್ಯಾಕ್ ಅಂತಂದರೆ, ಇವತ್ತೊಂದು 56ರಿಂದ 57, 58 ಆಗಿರ್ಬೋದು. ಅಮ್ಮನಿಗೆ ಹೇಳ್ತಾ ಇದ್ವಿ, ಈ ಸೀರೆ ನೀವು ತೊಗೊಂಡಾಗ 37,850 ಇತ್ತು, ಇವತ್ತು ಇಷ್ಟಾಗಿದೆಯಂತೆ ಈ ಸೀರೆ ಬೆಲೆ ಅಂದರೆ ಅವ್ರಿಗೆ ತುಂಬ ಆಶ್ಚರ್ಯನೂ ಆಯಿತು, ಅಯ್ಯಪ್ಪ ಇಷ್ಟು ಜಾಸ್ತಿ ಆಗಿದೆಯಾ ಅಂತ. ಹಾಗಾಗಿ ಇದೊಂದು ಸ್ಮಾಲ್ ಇನ್ಫಾರ್ಮೇಷನ್ಗಳನ್ನ ಕೊಡ್ತಾ ಚಿಕ್ಕ ಚಿಕ್ಕ ವೀಡಿಯೋಗಳನ್ನ ಮಾಡ್ತಾ ಮುಂದಿನ ಹೊಸ ವೀಡಿಯೋಗಳಲ್ಲಿ ಸಿಗ್ತೀನಿ. ನನ್ನ ಚಾನಲಲ್ಲಿ ತುಂಬ ವೀಡಿಯೋಗಳಿದೆ, ಹೋಗಿ ಒಂದ್ಸಲಿ ಚಾನಲ್ನ ಚೆಕ್ ಮಾಡಿ, ಚಾನಲ್ನ ಫಾಲೋ ಮಾಡಿ. ಹೊಸಬ್ರಿದ್ರೆ ತುಂಬ ವಿಚಾರಗಳು ಸಿಗುತ್ತೆ ನಿಮಗೆ. ಹೆಣ್ಮಕ್ಳಿಗೆ ಉಪಯೋಗ ಆಗುವಂತಹ ಎಲ್ಲ ವೀಡಿಯೋಗಳನ್ನು ನಾನು ಮಾಡ್ತಾಯಿದ್ದೀನಿ. ಮತ್ತು ಮಧ್ಯಾಹ್ನ ನಂದು ಗಾರ್ಡನಿಂಗ್ ವೀಡಿಯೋಗಳು ಬರ್ತಾಯಿದೆ. ಗಾರ್ಡನಿಂಗ್ ಇಂಟ್ರೆಸ್ಟ್ ಇರೋರಿಗೆ ಆ ಚಾನಲ್ನ ಫಾಲೋ ಮಾಡಿ. ತಾವರೆ ಗಿಡಗಳ ಬಗ್ಗೆ ಹೆಚ್ಚು ಇನ್ಫಾರ್ಮೇಷನ್ ಸಿಗುತ್ತೆ ನನ್ನ ಚಾನಲಲ್ಲಿ. ಮತ್ತು ಇನ್ನೊಂದು ಮುಖ್ಯವಾಗಿ, ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ. ಹೇಗೆ ಹೋಗ್ತಾ ಇದೆ ವಿಡಿಯೋಗಳು ಅನ್ನೋದು ನಮಗೆ ತಿಳಿಬೇಕು ಅಂದರೆ ಆ ಲೈಕ್ಗಳಿಂದನೇ ಅಂತ ಹೇಳ್ತಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.